ಧಾರವಾಡದ ಮನೆ ನಂಬರ್ 303ರಲ್ಲಿ 18 ಕೋಟಿ ನಗದು ಪತ್ತೆ. ಧಾರವಾಡದ ಅನ್ಯಾರ್ನ ಅಪಾರ್ಟ್ಮೆಂಟ್ನಲ್ಲಿ 303 ಮನೆಯಲ್ಲಿ ಪತ್ತೆ. ಮದ್ಯ ಸಂಗ್ರಹ ಮಾಹಿತಿ ಮೇರೆಗೆ ದಾಳಿ, ಸಿಕ್ಕಿದ್ದು ಮಾತ್ರ ಕೋಟಿ ಕೋಟಿ ಹಣ. ಅಷ್ಟೊಂದು ಹಣ ಕಂಡು ಕಕ್ಕಾಬಿಕ್ಕಿಯಾದ ಅಧಿಕಾರಿಗಳು. ಧಾರವಾಡ ನಾರಾಯಣಪುರದಲ್ಲಿರುವ ಆರ್ನ್ಯ ಅಪಾರ್ಟ್ಮೆಂಟ್ನ ಮನೆ ನಂಬರ್ 303ರ ಮೇಲೆ ಚುನಾವಣಾ ಕ್ಷಿಪ್ರ ಕಾರ್ಯಪಡೆಯಿಂದ ದಾಳಿ ನಡೆದಿದೆ. ಮದ್ಯ ಸಂಗ್ರಹ ಇದೆ ಎಂಬ ಮಾಹಿತಿಗೆ ದಾಳಿ ನಡೆಸಲಾಗಿತ್ತು. ಇದರಿಂದಾಗಿ ಕೆಲಕಾಲ ಕಕ್ಕಾಬಿಕ್ಕಿಯಾದ ಅಧಿಕಾರಿಗಳು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ರವಾನಿಸಿದ್ದಾರೆ. ಮೂರು ಟ್ರೆಜರಿಯಲ್ಲಿ ಹಣ ಸಿಕ್ಕಿದ್ದು, ಅಂದಾಜು 18 ಕೋಟಿ ಹಣ ಜಪ್ತಿ ಮಾಡಲಾಗಿದೆ. ಕಳೆದ ತಿಂಗಳ ಹಿಂದಷ್ಟೇ ಹೈಕೋರ್ಟ್ ವಕೀಲರಿದ್ದು ಕಚೇರಿ ಅಂತ ಬಾಡಿಗೆಯಲ್ಲಿದ್ದ ಬಸವರಾಜ ದತ್ತುನವರ್ ಸದ್ಯ ಮತದಾರರಿಗೆ ಹಂಚಲಿಕ್ಕೆ ತಂದಿರುವ ಹಣ ಎಂದು ಮಾಹಿತಿ ಲಭ್ಯವಾಗಿದೆ. ಸದ್ಯ ಬಸವರಾಜ ದತ್ತುನ್ನವರ್ ವಿಚಾರಣೆ ಮಾಡುತ್ತಿರುವ ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಕಾಂಗ್ರೆಸ್ ಮುಖಂಡ ಎಬಿ ಶೆಟ್ಟಿ ಕಚೇರಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ಬಸವರಾಜ ದತ್ತುನ್ನವರ್ ಬಳಿ ಇದ್ದ ಹಣ ಸೀಸ್ ಮಾಡಿ ಪ್ಯಾಕ್ ಮಾಡುತ್ತಿರುವ IT ಅಧಿಕಾರಿಗಳು ಮತ್ತು ಬ್ಯಾಂಕ್ ಹಾಗೂ ಚುನಾವಣಾ ಸಿಬ್ಬಂದಿಗಳು ಹಣ ಎಣಿಸಲು ಮಷೀನ್, ಪ್ರಿಂಟರ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ.